ವಿವಿಧ ಹಕ್ಕು ತಾಯ ಈಡೇರಿಸುವಂತೆ ರೈತ ಸಂಘದಿಂದ ಸರ್ಕಾರಕ್ಕೆ ಪತ್ರ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ರೈತ ಸಂಘ ಪತ್ರದ ಮೂಲಕ ಒತ್ತಾಯ ಮಾಡಿದೆ ರೈತರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ಕೂಡ್ಲಿಗೆಯ ತಹಶೀಲ್ದಾರರ ಮೂಲಕ ಕಂದಾಯ ಸಚಿವರಾದ ಕೃಷ್ಣ ಭೈರೇಗೌಡ ಮತ್ತು ಕೂಡ್ಲಿಗಿ ಕ್ಷೇತ್ರದ ಶಾಸಕ ಡಾ ಎನ್ಟಿ ಶ್ರೀನಿವಾಸರವರಿಗೆ ಪತ್ರವನ್ನು ನೀಡಿದರು ಮನವಿ ಪತ್ರದ ಸಾರಾಂಶದಲ್ಲಿ ಕೂಡ್ಲಿಗಿ ತಾಲೂಕಿನ ಅನಾಧೀನ ಭೂಮಿಯಲ್ಲಿ ಅನೇಕ ದಶಕಗಳಿಂದ ಸಾಗುವಳಿ ಮಾಡ್ತಾ ಇರುವ ರೈತರಿಗೆ ಸರ್ಕಾರ ಶೀಘ್ರವೇ ಪಟ್ಟ ನೀಡಬೇಕು ಹಾಗೂ ಕೃಷಿ ಯೋಗ್ಯ ಭೂಮಿಯನ್ನ ಕಂದಾಯ ಸಚಿವರಿಂದ ಅನುಮೋದನೆ ಪಡೆದು ಉಳುಮೆ ಮಾಡ್ತಾ ಇರುವ ಯೋಗ್ಯ ಭೂಮಿಯ ಪಹಣಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ಕಲ್ಲು ಭೂಮಿ ಈಚಲ ಭೂಮಿ ಎಂದು ಉಲ್ಲೇಖಿಸಿರುವುದನ್ನು ತೆಗೆದು ಕೃಷಿ ಯೋಗ್ಯ ಭೂಮಿ ಎಂದು ಉಲ್ಲೇಖಿಸಲು ಆದೇಶಿಸಬೇಕಾಗಿದೆ ಹಲವು ದಶಕಗಳಿಂದ ಅನುಭವದಲ್ಲಿದ್ದು ಈವರೆಗೂ ಪಟ್ಟು ಹಿಡಿದಿರುವ ಸೌಲಭ್ಯ ವಂಚಿತ ಸಾಗುವಳಿ ರೈತರಿಗೆ ಶೀಘ್ರವೇ ಪಟ್ಟ ಕೊಡಬೇಕು ಅಂತ ಸರ್ಕಾರಕ್ಕೆ ರೈತರು ಹಕ್ಕೊತ್ತಾಯ ಪತ್ರವನ್ನು ನೀಡಿದರು ತಹಶೀಲ್ದಾರ್ ಎಂ ರೇಣುಕಾ ಅವರ ಮೂಲಕ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮತ್ತು ಶಾಸಕ ಟಿ ಎನ್ಟಿ ಶ್ರೀನಿವಾಸರವರಿಗೆ ರೈತರು ತಮ್ಮ ಹಕ್ಕುತಾಯ ಪತ್ರ ರವಾನಿಸಿದ್ದಾರೆ ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವಿಜಯನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಕೆಹಟಿ ದೇವರಮನಿ ಮಹೇಶ್ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕೆ ದೇವೇಂದ್ರಪ್ಪ ಕೊಟ್ಟೂರು ತಾಲೂಕು ಅಧ್ಯಕ್ಷ ಎನ್ ನಾಗರಾಜ್ ಕೂಡ್ಲಿಗಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಹುಲಕುಂಟೆಪ್ಪ ಸಂಡೂರ್ ತಾಲೂಕು ಅಧ್ಯಕ್ಷ ಕುಮಾರ್ ರೈತ ಮುಖಂಡರಾದ ಹೊನ್ನೂರಪ್ಪ ಶಂಕರಪ್ಪ ಅಂಜಿನಪ್ಪ ಬರ್ಮಪ್ಪ ಸೇರಿದಂತೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕು ಹಾಗೂ ನೆರೆಹೊರೆ ತಾಲೂಕುಗಳ ಅನೇಕ ರೈತರು ಭಾಗವಹಿಸಿದರು ವರದಿ どうも。 ರಾಜ್ಯ ರೈತ ಸಂಘಕ್ಕೆ ಬೇಕು ಭೂಮಿ ಬೆಕ್ಕೇ ಬೇಕು ಭೂಮಿ ಬೇಕು ಸಾಗುಬಲಿ ಮಾಡಿರ್ತಕ್ಕಂಥ ರೈತರಿಗೆ ಪಟ್ಟ ಬೇಕೇ ಬೇಕು ಬೇಕು ಸಾಗುಬಲಿ ಮಾಡಿರ್ತಕ್ಕಂಥ ರೈತರಿಗೆ ಹುಳಿ <laughs> ತಾಲೂಕಿನ ಇಲ್ಲ ಇಲ್ಲಿ ತಾಲೂಕಿನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಮಂಗಳ ಹಾಗೂ ಬಲ್ಲ ನಮ್ಮ ನಮ್ಮ ಹುಳ್ಳಿ ತಾಲೂಕಿನಲ್ಲಿ ಯಾವುದೇ ಸಮತಂಟವಾಗಿರ್ತಕ್ಕಂಥ ಭೂಮಿ ಇಲ್ಲ ಇಲ್ಲಿ ತುಂಬ ಹೆಚ್ಚು

ಜೀವನೋಪಾಯಕ್ಕೆ ಏಕೈಕ ಆಧಾರವಾಗಿರುತ್ತದೆ ಪಗರೋಟ ಸಮಿತಿಗಳು ರಚನೆಯಾಗಿದ್ದು ಪರಿಣಾಮಕಾರಿಯಾಗಿ ಅನುಷ್ಠಾನ ಅನುಷ್ಠಾನಗೊಳಿಸುವಲ್ಲಿ ಹಿಂದಿನಿಂದಲೂ ಶಾಸಕರು ಸಮಿತಿಗಳು ಸೂಪರ್ ವಿಫಲವಾಗಿವೆ ಪಗರೂ ಸಮಿತಿಗಳು ಈ ಹಿಂದೆ ರಚನೆಯಾಗಿದ್ದರೂ ಸಮಿತಿಗಳ ಸಭೆಗಳನ್ನು ಕರೆಯದೆ ಕಾಲಹರಣ ಮಾಡುತ್ತಾ ಸಾಗಳಿದಾರರ ಬದುಕಿನ ಜೊತೆ ಚಲಾಟ ಚಲಾಟವಾಡುತ್ತಿರುವುದು ಸಾಮಾನ್ಯ ಆಗಿದೆ ಈ ಹಿಂದೆ ಹಿರಿಯ ರಾಜಕಾರಣಿ ಸಾಮಾನ್ಯ ಶ್ರೀ ಅಭಿವೃದ್ಧಿ ಪಕ್ಷಗಳು ಚಿತ್ರದುರ್ಗ ದಾವಣಗೆರೆ ಬಳ್ಳಾರಿ ಜಿಲ್ಲೆಗಳ ಭೂಮಿಯ ಹಕ್ಕಿಗಾಗಿ ಅರಣ್ಯ ಮತ್ತು ನಗರ ಸಾಗುವಳಿದಾರ ಸಂಘಟನೆಯಲ್ಲಿ ಪಾಲ್ಗೊಂಡು ನಗರ ಕರ್ನಾಟಕದಲ್ಲಿ ಭೂಮಿಯ ಹೋರಾಟಕ್ಕೆ ಸಹಾಯವನ್ನು ಸದನದಲ್ಲಿ ಪೂರೈತ ಸಾಗುವಳಿದಾರರ ಪರವಾಗಿ ಯಾರಾದರೂ ಮಾತನಾಡುವುದರೇ ಅದು ಮಾಜಿ ಸಚಿವರಾದ ಸಂಬ್ರಣ್ಯ ಸಿಗೋಳಿದ ದನಕರುಗಳು ಮೇಜೆಗಳು ಗುರಿಗಳು ರಸ್ತೆ ಪಟ್ಟದಲ್ಲಿರುವ ಅರಣ್ಯ ಪ್ರದೇಶದ ಕೆರೆ ಗೋಪಟ್ಟಿಗಳನ್ನು ನೀರು ಕುಡಿದು ಸಾಯಂಕಾಲ ಹತ್ತಿರ ವಾಪಸ್ ಬರುತ್ತದೆ ಹುಲಿ ತಾಲೂಕಿನಲ್ಲಿ ಕೋಟಿ ಸಮಸ್ಯೆ ಉಪ್ಪ ಕತ್ತು ಕಲ್ಲುಗಳಿಂದ ಭೂಮಿಗಳು ಭೂಮಿಗಳಲ್ಲಿ ಸಮಯಲ್ಲಿ ಎರಡು ಅಥವಾ ಮೂರು ಎಕರೆಯಷ್ಟು ಭೂಮಿಯನ್ನು ಸಾಗುವುದಿಲ್ಲ ಆದರೆ ಉತ್ತರ ಕರ್ನಾಟಕ ರೈತರಿಗೆ ಐವತ್ತನೇ ಎಕರೆಯಷ್ಟು ಪಟ್ಟಾಯ ಮೂಡಿ ಅಲ್ಲಿ ಅರಣ್ಯ ಪ್ರದೇಶ ಕಡೆಗೆ ಆ ಭಾಗದಲ್ಲಿ ಗೋಮಾಡಕ್ಕೆ ಹೂಡಿ ಸಂಗೆ ಹೂಡಿ ತಾಲೂಕಿನಲ್ಲಿ ರೈತರಿಗೆ ಎರಡು ಸಾವಿರದ ಎಕರೆಗಳಲ್ಲಿ ಮಾತ್ರ ಸಾಗುವಳಿ ಆದ್ದರಿಂದ ಹೂಡಿ ತಾಲೂಕಿನಲ್ಲಿ ಗೋಮಾಡಕ್ಕೆ ಹೂಡಿ ಅವಕಾಶ ಇರುವುದಿಲ್ಲ ಅದರಲ್ಲಿ ಸಾಗುವಳಿದಾರರು ಹೂಡಿ ತಾಲೂಕಿನಲ್ಲಿ ಹೊಡೆಕೊಂಡೆ ಹುಡುಗಿನಲ್ಲಿ ತಾಂಡ ಎ ಸುಧಾಮಿ ಅಪ್ಪೇನಹಳ್ಳಿ ತಾಂಡ ಆರು ಸಾವಿರ ಹೂಡಿ ಹಾಗೂ ಹಿಂಬಳಿ ಗ್ರಾಮದಿಂದ ಕುದುರೆ ನಮ್ಮ

ಕರ್ಭೂಮಿಗಳಲ್ಲಿ ಹೆಚ್ಚಾಗಿದ್ದಾರೆ ಶಾಸಕರು ಕಂದಾಯ ಸಚಿವರು ಕರ್ನಾಟಕ ಸರ್ಕಾರ ಚರ್ಚಿಸಿ ಬಡ ರೈತರ ಸಾಗುವಳಿ ಭೂಮಿಯನ್ನು ರೀಸೆ ಮಾಡಲು ಸರ್ಕಾರದ ಆದೇಶ ಪಡೆದು ಮಕ್ಕಳಲ್ಲಿ ಕಂಡುಬೂಮಿ ಬಹುಮಾನ ಹಾಗೂ ಸರ್ಕಾರ ಆದೇಶ ಪಡೆದು ಸರ್ಕಾರದ ಆದೇಶಗಳ ಮುಖ್ಯ ಹಾಳೆ ತಿದ್ದುಪಡಿ ಮಾಡಿ ತನ್ನ ಆಚರಣೆಯನ್ನು ಕೊಡೆಯನ್ನು ನಮೂದಿಸಿ ಹೆಚ್ಚಿನ ತಾಲೂಕಿನ ಸಾಕಣೆ ಮಾಡಿರುವ ರೈತರಿಗೆ ಅನ್ನ ಮಂದಿ ರೂಪಾಯಿ ಮಾಡಬೇಕು ಕಾಂಗ್ರೆಸ್